ಕನ್ನಡ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತು ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ ಜೊತೆ ಅವರ ಈ ಸ್ಟೈಲಿಶ್ ಆಗಿ ನಿರಂಜನ್ ಇದ್ದಾರೆ ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನಾನು ಕುಂದಾಪ್ರಧಾನವಾಡಿ ನನ್ನ ಊರು ಸೊ ಹಾಗಾಗಿ ಸ್ವಲ್ಪ ಈಗ ಬೆಂಗಳೂರಿಗೆ ಮೇಲೆ ಸ್ವಲ್ಪ ಭಾಷಿ ಚೇಂಜ್ ಆಯಿತು ಆದರೆ ಈಗ ಇಲ್ಲಿ ಬಂದ ಮೇಲೆ ಆಟೋಮೆಟಿಕ್ ಕುಂದಾಪುರ ಮತ್ತೆ ನಮ್ಮನ್ನು ಆವರಿಸ್ಕೊಂಡಿತ್ತು ಅದೇ ಖುಷಿ ನಮಗೀಗ ತುಂಬ ದೊಡ್ಡ ಮಟ್ಟದಲ್ಲಿ ಕುಂದಾಪುರ ಕನ್ನಡ ಹಬ್ಬ ಎರಡು ದಿನ ತುಂಬ ಜೋರಾಗಿ ನಡೀತಾ ಇದೆ ನೀವು ಇವಾಗ ಪಾಲ್ಗೊಂಡಿದ್ದೀರಾ ಕಾರ್ಯಕ್ರಮದಲ್ಲಿ ಕೂಡ ಇದ್ರೆ ಹೇಗೆ ಅನಿಸ್ತಾ ಇದೆ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಇದನ್ನ ಆಯೋಜಕರಿಗೆ ಮೊದಲು ಧನ್ಯವಾದ ಹೇಳಬೇಕು ನಮ್ಮ ದೀಪಕ್ ಶೆಟ್ಟಿಯವರು ಇರ್ಬೋದು ಆಂಚನವ್ರು ಇರ್ಬೋದು ಮನು ಅಂದಾಡಿಯವರು ನಮ್ಮ ಕುಂದಾಪುರ ಕನ್ನಡದ ರಾಯಭಾರಿ ಅವರೆಲ್ಲರಿಂದ ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಚೆನ್ನಾಗಿ ಕಾಣಿಸ್ಕೆ ಸಾಧ್ಯ ಆಯ್ತು ಸೊ ಇದು ನಮ್ಮ ಕುಂದಾಪುರ ಕನ್ನಡ ಅದು ಒಂದು ಒಗ್ಗಟ್ಟಿಗೆ ಕುಂದಾಪುರದ ಭಾಷೆ ಉಳಿಸೋದಕ್ಕೆ ಇದೊಂದು ಮುಖ್ಯ ಕಾರಣ ಆಗುತ್ತೆ ಈ ಕಾರ್ಯಕ್ರಮ ಅಂತ ಹೇಳಕ್ ಬಹಳ ಖುಷಿ ಆಯ್ತು ಇದು ಭಾಷೆಯಲ್ಲ ಬದುಕು ಅಂತ ಹೇಳ್ತಾರೆ ಕುಂದಾಪುರ ಭಾಷೆಯಲ್ಲಿ ಇದು ನಮ್ಮ ಬದುಕು ಖಂಡಿತ ಸರ್ ಇನ್ನೊಂದು ವಿಶೇಷ ಏನಂದ್ರೆ ನಿಮ್ಮ ಸಿನಿಮಾ ದಿನಗಳು ಬಗ್ಗೆ ಸ್ವಲ್ಪ ಹೇಳಿ ಇವಾಗ ನಂದು ಎರಡು ಸಿನ್ಮಾ ರಿಲೀಸ್ಗೆ ರೆಡಿ ಇದೆ ಒಂದು ಶಾನುಭೋಗ್ರಾ ಮಗಳು ಅಂತ ನಾನು ರಾಗಿಣಿ ಪ್ರಜ್ವಲು ಕಿಶೋರು ರಮೇಶ್ ಭಟ್ಟು ಆಮೇಲೆ ಸುದಮ್ಮ ಎಲ್ಲ ಆ್ಯಕ್ಟ್ ಮಾಡಿದ್ವಿ ಅದೊಂದು ಕಾದಂಬರಿ ಸಿನ್ಮಾ ಅದಾದಮೇಲೆ ಇನ್ನೊಂದು ತರ್ಟಿ ಒನ್ ಡೇಸ್ ಅಂತ ಅದು ಸಾಮಾಜಿಕ ಕತೆ ಮೂವತ್ತೊಂದು ದಿವಸ ನಡೆಯುವಂಥ ಒಂದು ಕಾಮಿಡಿ ಸಸ್ಪೆನ್ಸ್ ಕತೆ ಅದು ಅದು ರೆಡಿ ಆಗಿದೆ ಎರಡು ಸಿನ್ಮಾ ರಿಲೀಸಿಗೆ ರೆಡಿ ಇದೆ ನೀವೆಲ್ಲ ಕಾಣಕ್ಕೆ ನನ್ನ ಆಶೀರ್ವಾದ ಮಾಡ್ಕಂತ ಕೇಳ್ಕಂತೀನಿ